ನನ್ನ ಹೆಸರು ವಸೀಂ ಅಕ್ರಮ್. ನಾನು field marketing manager IPL Biological company ಕಡೆಯಿಂದ. ಸೊ ನಾವು ಒಂದು ನಮ್ಮ ಪ್ರಾಡಕ್ಟ್ ಆದ ಬ್ಯಾಕ್ ಪೈಪ್ ಮತ್ತೆ Kalichakrana Hosalli ಗ್ರಾಮದ ಸ್ವಾಮಿ ಅವರಿಗೆ ನಾವು ಒಂದು ಡೆಮೋ ರೀತಿಯಾಗಿ ಒಂದು ಕೊಟ್ಟಿದ್ದೀವಿ.
ಬಿಡಿ ಬಿಡಿ, ಅವ್ರು ಹಿಡ್ಕೊಬಾರ್ದು.
ಹೊಸಳ್ಳಿ ಗ್ರಾಮ, ಹೆಜ್ಜಿಕೋಟೆ ತಾಲೂಕು. ಸೊ ನಾವು ಪ್ರಾಡಕ್ಟ್ ಬ್ಯಾಕ್ ಪೈಪ್ ಮತ್ತೆ Kalichakraವನ್ನು ಕೌಪಿ ಅಥವಾ ಈ ಪೈರ್ ಅಂತ ಏನ್ ಕರೀತಾರೆ ರೈತರು, ಅದಕ್ಕೆ ನಾವು ಡೆಮೋ ಕೊಟ್ಟಿದ್ದೀವಿ. Kalichakra, back pipe ಮತ್ತೆ 5Gನ ನಮ್ಮ ಡೆಮೋ ಆಗಿ ನಾವು ಕೊಟ್ಟಿದ್ದೀವಿ. ಮತ್ತೆ ನೀವು ಸಹ ಸ್ಪ್ರೇನು ಸಹ ಮಾಡಿದ್ದೀರಾ. ನಿಮಗೆ ಯಾವ ಯಾವ ರೀತಿ ನಿಮಗೆ RESULT ಕಾಣ್ತು, ಹೇಗಿದೆ ಅಂತ ಒಂದ್ ಸ್ವಲ್ಪ ನಮ್ಮ ರೈತ ಬಂದವರಿಗೆ ನೀವು ತಿಳಿಸ್ಕೊಡ್ಬೇಕು.
ಇದು ಒಳ್ಳೆ ಚೆನ್ನಾಗಿ ಕೆಲಸ ಮಾಡಿದೆ. ಒಳ್ಳೆ ಹಣ್ಣೆಲ್ಲ ಮೆಡ್ತಿತ್ತು, ಎಲೆ ಎಲ್ಲ ಚುಕ್ಕಿ ತರ ಇತ್ತು, ಸೊಟ್ರು ಇತ್ತು. ಆಮೇಲೆ ಹುಳ ಚಿಟ್ಟೆಗಳು ಸಿಕ್ಕಾಪಟ್ಟೆ ಆಡ್ತಿದ್ವು. ಇದೆಲ್ಲ ಸಿಂಪಡಣೆ ಮಾಡಿದಾಗ ನಮ್ದು ಚೊಟ್ಟು ಆರೋಗ್ಯವಾಗಿ ಒಳ್ಳೆ ಚೆನ್ನಾಗಿದೆ, ಉತ್ತಮ ಬೆಳೆ ಬಂದಿದೆ.
ಓಕೆ, ನೋಡಿ ರೈತ ಬಂದವರೇ, ನಾವು ಕೊಟ್ಟಿದ್ದು ಬ್ಯಾಕ್ ಪೈಪ್ ಅಂತ. ಸೊ ಬ್ಯಾಕ್ ಪೈಪ್ ಇದು ಬಯೋ ಫಂಗಿಸೈಡ್. ಸೊ ನಾನು ಹೇಳ್ತೇನೆ ನಿಮಗೆ, ಚುಕ್ಕಿ ರೋಗ ಅಥವಾ ತರ್ಗಮಾರಿ ಅಂತ ಒಂದೊಂದು ಒಂದೊಂದು ಎಲೆಗಳೆಲ್ಲ ಹಣ್ಣಾಗತ್ತೆ. ಸೊ ಇದೇನಾದ್ರೆ ರೋಗ ಲಕ್ಷಣ. ಸೊ ಅದಕ್ಕೋಸ್ಕರ ನಾವು ಬ್ಯಾಕ್ ಪೈಪ್ ಅಂತ ಪ್ರಾಡಕ್ಟ್ ಕೊಟ್ಟಿದ್ದೀವಿ. ಇದು ಸಹ ತುಂಬಾ ಚೆನ್ನಾಗಿ ಕೆಲಸ ಮಾಡಿದೆ. ಇವಾಗ ನೀವು ನೋಡ್ಬೋದು, ಯಾವುದೇ ರೀತಿಯ ಹಣ್ಣೆಲೆ ನಿಮಗೆ ಕಾಣ್ತಿಲ್ಲ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಾನು ಇವರಿಗೆ ಮತ್ತೆ ನಾವು KALICHAKRA ಕೊಟ್ಟಿದ್ವಿ. ಸೊ KALICHAKRA, ಚಿಟ್ಟೆ, ಹುಳ ಇದೆಲ್ಲ ಸಹ ಕಂಟ್ರೋಲ್ ಆಗಿದೆ, ಚೆನ್ನಾಗಿ ಕಂಟ್ರೋಲ್ ಆಗಿದೆ. ಇವಾಗ ಯಾವುದೇ ರೀತಿಯ ಹುಳ ಒಳಗಡೆ ನಾವು ವಿಸಿಟ್ ಮಾಡಿದೀವಿ, ಯಾವುದೇ ರೀತಿಯ ಒಂದು ಹುಳ ಕಂಡಿರೋದು ನಮಗೇನು ಕಾಣ್ತಿಲ್ಲ. ಸೊ ನೆಕ್ಸ್ಟ್ ಬಂದ್ಬಿಟ್ಟು 5G. So 5G ಬಂದ್ಬಿಟ್ಟು ಇದು ಬಯೋ ಸ್ಟಿಮ್ಯುಲೆಂಟ್, ಪ್ಲಾಂಟ್ ಗ್ರೋತಿಗೋಸ್ಕರ ಇದು ಕೊಟ್ಟಿದ್ದೀವಿ. ಇದು ಒಂದು ನ್ಯಾಚುರಲ್ ಹ್ಯೂಮಿಕ್, ಇದು ಹ್ಯೂಮಿಕ್ ಫಲ್ವಿಕ್ ಆಸಿಡ್ ಎರಡು ಸಹ ಇರುತ್ತೆ ಇದರಲ್ಲಿ. ಸೊ ಇದು ಯಾಕೆ ಕೆಲಸ ಮಾಡೋದಂದ್ರೆ ಇದು ಪ್ಲಾಂಟ್ ಗ್ರೋತಿಗೆ, ಬೆಳವಣಿಗೆಗೆ, ಮತ್ತೆ ಎಷ್ಟು ಚೆನ್ನಾಗಿ ಹಸಿರು ಹಸಿರಾಗಿದೆ ನೋಡಿ. ಸೊ ಈ ರೀತಿ ಇದು ಕೆಲಸ ಮಾಡುತ್ತೆ 5G ಅನ್ನೋದು. ಇದು ಮತ್ತೆ ಬೇರೆ ಎಲ್ಲ ಬರೀ ಚೊಟ್ಟಿಗಂತ ತರಕಾರಿ ಬೆಳೆಗಳಿಗಂತ ಅಲ್ಲ. ಸೊ ನಾವು ಶುಂಠಿಗೂ ಸಹ ತುಂಬಾ ಕೊಟ್ಟಿದ್ದೀವಿ, ಶುಂಠಿಗೂ ಸಹ ಕೊಟ್ಟಿದ್ದೀವಿ, ಚೆನ್ನಾಗಿದೆ RESULT. ಸೊ ನೀವು ಈ ಪ್ರಾಡಕ್ಟ್ನ ಯಾವ ರೀತಿ ನೀವು ರೈತರಿಗೆ ಯೂಸ್ ಮಾಡಬೇಕು, ಹೇಗೆ ಮಾಡ್ಬೋದಾ ಇಲ್ಲ, RESULT ಓಕೆನಾ ಗುಡ್ಡ ಅಂತ ಯಾವ ರೀತಿ ನೀವು ರೈತ ಬಂದವರಿಗೆಲ್ಲ ಹೇಳ್ತೀರಾ ನೀವು?
ನಾನು ಒಬ್ಬ ರೈತನೇ. ಇದು ಮಾಡಿದ್ಮೇಲೆ ತುಂಬಾ ಉತ್ತಮ ಇಳುವರಿ, ಗಿಡ ಎಲ್ಲ ಚೆನ್ನಾಗಿ, ಪೈರು ಎಲ್ಲ ಚೆನ್ನಾಗಿದೆ. ಎಲ್ಲ ರೈತ ಬಾಂಧವರು ಇದನ್ನ ಯೂಸ್ ಮಾಡ್ಬೋದು, ಏನ್ ತೊಂದರೆ ಇಲ್ಲ. ಚೆನ್ನಾಗಿ IPL ಕಂಪ್ನಿಯಿಂದ ಕೊಡೋಂಥ ಔಷಧಿಯನ್ನ ಯೂಸ್ ಮಾಡಿದ್ರೆ ಚೆನ್ನಾಗಿ ಇಳುವರಿ, ಉತ್ತಮ ಇದು ಸಿಗಿದೆ ನಮ್ಗೆ, ಉತ್ತಮ RESULT ಸಿಕ್ಕಿದೆ.
IPL company
ಓಕೆ, ನೋಡಿ ನೋಡಿ ನೀವು ನೋಡ್ಬೋದು ಎಷ್ಟು ಹಚ್ಚ ಹಸಿರವಾಗಿ ನಿಮಗೆ ಗಿಡ ಕಾಣ್ತಿದೆ. ಯಾವುದೇ ರೀತಿಯ ರೋಗನೂ ಸಹ ಕಾಣ್ತಿಲ್ಲ. ಮತ್ತೆ ಎಲ್ಲ ಚೆನ್ನಾಗಿ ಗಿಡ ಹೆಲ್ತಿಯಾಗಿ ಕಾಣ್ತಿದೆ.
ನೋಡ್ತಿರ್ಬೋದು.
ಎಲ್ಲ.
ಬಂದವರಲ್ಲಿ ವಿನಂತಿ, ಪ್ರಾಡಕ್ಟ್ ನಮ್ಮ IPL product ಅನ್ನು ನೀವು ಸುಮಾರು ತರಹದ ಒಂದು ತರಕಾರಿ ಬೆಳೆ ಆಗಿರಲಿ ಅಥವಾ ಚೊಟ್ಟು, ಟೊಮ್ಯಾಟೊ, ತಂಬಾಕು, ಮತ್ತೆ ಮೆಣಸಿನಕಾಯಿ, ಎಲ್ಲ ಬೆಳೆಗಳಿಗೂ ನೀವು ಬೆಳೆಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಪೃಥ್ವಿ ಅಗ್ರೋ ಟ್ರೇಡರ್ಸ್ ಕೋಟೆ ಅನ್ನ ಸಂಪರ್ಕಿಸಿ. ಮತ್ತೆ ನಮಗೂ ಸಹ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಾವು ನಮ್ಮ ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಾವು ಫೀಲ್ಡ್ ವಿಸಿಟ್ ಸಹ ಮಾಡ್ತೀವಿ. ಒಳ್ಳೆ ರೀತಿಯ ಒಂದು ಏನು ಅದಕ್ಕೆ ಕಂಪ್ಲೀಟ್ ಸೊಲ್ಯೂಷನ್ನು ಅಥವಾ ಒಂದು ಒಳ್ಳೆಯ ಮಾಹಿತಿಯನ್ನು ನಿಮಗೆ ಕೊಡ್ತೀವಿ. ಮತ್ತು RESULT ಸಹ ಖಂಡಿತ ಬರುತ್ತೆ.